ಎರಡು ಲಕ್ಷ ಸಾಲ ಮನ್ನಾ ಆಗುತ್ತೆ ಅಂತ ಗ್ಯಾರಂಟಿ.
ಹೋರಾಟ, ಯಾವ ಹೋರಾಟ?
ಎರಡು ಲಕ್ಷದವರೆಗೂ ಸಾಲ ಮನ್ನಾ ಮಾಡ್ತಾರೆ.
ರೈತರ ಪ್ರತಿನಿಧಿ, ರೈತರ ಮಗ, ರೈತರ ಲೀಡರ್ ಯಡಿಯೂರಪ್ಪನವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ. ಮೊನ್ನೆ ಯಡಿಯೂರಪ್ಪನವರು, ನಾನು ಪತ್ರಿಕೆಯಲ್ಲಿ ಓದಿದ್ದು, ಅದು ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ, because you have to correct me. ಏನಂತ ಹೇಳಿದ್ದಾರೆ ಅಂತಂದ್ರೆ, ಸಾಲ ಮನ್ನಾ ಮಾಡದೆ ಹೋದ್ರೆ ಈ ಸರ್ಕಾರ ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ಯಡಿಯೂರಪ್ಪನವ್ರು ಹೇಳಿರೋದು, ಇಡೀ ರಾಜ್ಯ ತುಂಬ ಹೋರಾಟ ಮಾಡ್ತೀವಿ. ನಿಮ್ಮ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ರಿ ಎರಡ್ ಸಾವಿರದ ಹದಿನೆಂಟರಲ್ಲಿ? ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ ಒಂದು ಲಕ್ಷದವರೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಸಹಕಾರ ಬ್ಯಾಂಕ್ಗಳಿರ್ಬೋದು, ಸಾಲ ಮನ್ನಾ ಮಾಡ್ತೀವಿ. ಮಾಡಿದ್ರ?
ಬೋಗಸ್.
ಮಾಡಿದ್ರ?
ಮಾಡಿಲ್ಲ.
What moral right he has, what moral right has. ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಡಿಸೆಂಬರ್ ತಿಂಗಳಲ್ಲಿ, ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ತಿಂಗಳಲ್ಲಿ ಇದೇ ಉಗ್ರಪ್ಪ ಕೌನ್ಸಿಲ್ನಲ್ಲಿ ಉತ್ತರ ಪ್ರಶ್ನೆ ಮಾಡ್ತಾರೆ, ಸಾಲ ಮನ್ನಾ ಮಾಡ್ರಿ ಅಂತ. ಯಡಿಯೂರಪ್ಪನವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕಾದ್ದ ಸಾಲ ಮನ್ನಾ ಮಾಡ್ತೀವಿ ಅಂತ. ಎರಡ್ ಸಾವಿರದ ಹದಿನೆಂಟು
ಅಲ್ಲಿ ಮಂತ್ರಿ ಕೊಡ್ತಾರೆ
ಈಲ್ಡಾಗ್ಬೇಕಲ್ಲ.
ಎರಡ್ ಸಾವಿರದ ಮ್ಯಾನಿಫೆಸ್ಟೋ,
ಖಚಿತ, ಉಚಿತ, ನಿಶ್ಚಿತ.
ಹಣ ಕೊಡ್ತಾ ಇರ್ತೀವಲ್ಲ ಯತ್ನಾಳ್ ಅವರೇ.
ಏನ್
ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ,
ಅವನಿಗೂ ಫ್ರೀ ಎಲ್ಲ ಕಾಕಾಸುರನಿಗೂ
ಆಯ್ತು ಸರ್, ನಿಮ್ ಬಜೆಟ್
ನಮ್ಮ
ಎಲ್ಲಿ
ಹೇಳ್ತೀನಿ ಸರ್.
ಕರ್ನಾಟಕಕ್ಕೆ ನಮ್ಮ ವಚನ
ಎರಡ್ನೂರು ಎರಡ್ ಸಾವಿರ ಯೂನಿಟ್ ಎಲ್ಲಿ ಕೊಟ್ರಿ?
ಮುಖ್ಯಮಂತ್ರಿಗಳೇ,
ಅಂತ ವಚನ
ಸುಮ್ಮನೆ ಜನರಿಗೆ
ನಿಮ್ ಬಜೆಟ್ ಹೇಳ್ತೀನಿ, ಚೂರು ಕೈ
ಕೊಟ್ಟಿರೋದು.
ನೀವೇನೋ
ಏನಂತ ಹೇಳಿದ್ದಾರೆ
ಆಗಿಲ್ಲ.
ಅದ್ರ ಟೋಪಿ ಹಾಕಿರಿ.
ಅಂತಂದ್ರೆ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘಗಳಲ್ಲಿ ಇರುವ ಒಂದು ಲಕ್ಷದವರೆಗೆ ರೈತರ ಬೆಳೆ ಸಾಲ ಮನ್ನಾ ಮಾಡಲಾಗುವುದು.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ಅವ್ರು ಹೇಳಿ, ಈಗ ನಮ್ಮ ಮೇಲೆ ನಮ್ಮ ಮೇಲೆ ಹೇಳಿದ ನಂತರ ನಾವು ಹೇಳ್ಬೇಕಲ್ಲ ಸ್ವಲ್ಪ. ಒಂದ್ ನಿಮಿಷ ಈಲ್ಡ್ ಆಗಿ ಸರ್.
This is the promise made to the people of Karnataka through their manifesto. ಏನದು? ಏನು? ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ. ಅದರಿಂದ ಏನು ಹೋರಾಟ, ಯಾವ ಹೋರಾಟ?
ಇಷ್ಟೆಲ್ಲ ಮಾತಾಡ್ತಾ ಇರೋದು ನೋಡಿದ್ರೆ ನಮಗನ್ಸುತ್ತೆ ಎರಡು ಲಕ್ಷ ಸಾಲ ಮನ್ನಾ ಆಗುತ್ತೆ ಅಂತ ಗ್ಯಾರಂಟಿ. ಗ್ಯಾರಂಟಿ ಎರಡು ಲಕ್ಷ ಸಾಲ ಮನ್ನಾ ಮಾಡ್ತೀರಾ ಅಂತ ಅನ್ಸುತ್ತೆ.
ನಾವು ಹೋರಾಟದಿಂದ ಬಂದಿರೋರು, ನಾವು ಹೋರಾಟದಿಂದ ಬಂದಿರೋರು, ರೈತರ ಪ್ರತಿನಿಧಿ, ರೈತರ ಮಗ.
ಈ ಪೀಠಿಕೆ ಎಲ್ಲ ನೋಡಿದ್ರೆ ಗ್ಯಾರಂಟಿ ಎರಡು ಲಕ್ಷದವರೆಗೂ ಸಾಲ ಮನ್ನಾ ಮಾಡ್ತಾರೆ.
ರೈತರ ಲೀಡರ್ ಏನ್ ಮಾತಾಡ್ ಬಿಟ್ಟು ಬೇರೆ ಹೇಳೋದೇ ಇಲ್ಲ. ಮನಮೋಹನ್ ಸಿಂಗ್ ಅವರು ಇರುವಾಗ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಐವತ್ತು ಸಾವಿರ ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದೆ.
ಅದ್ರ ಜೊತೆಗೆ ನೇಕಾರ ಸಾಲ ಮನ್ನಾ ಮಾಡಿದ್ರಿ ಸರ್.
ಈಗ ಬರೀ ಬರಗಾಲ ಕರ್ನಾಟಕದಲ್ಲಿ ಒಂದರಲ್ಲೇ ಇಲ್ಲ, ಹದಿನಾಲ್ಕು ರಾಜ್ಯಗಳಲ್ಲಿ ಬರಗಾಲ ಇದೆ. ಹದಿನಾಲ್ಕು ರಾಜ್ಯಗಳಲ್ಲಿ ಬರಗಾಲ ಇದೆ. ಮನ್ನಾ ಮಾಡಲಿ ಯಡಿಯೂರಪ್ಪನವ್ರು, ಹೇಳಲಿ. ಏನು ಮನ್ನಾ, ಯಾವತ್ತು ಮನ್ನಾ ಮಾಡಿದ್ದಾರೆ? ಏನ್ ವೀರಾವೇಶದಿಂದ ಮಾತಾಡ್ಬಿಟ್ಟ ತಕ್ಷಣ ಆಗ್ತದ? ಸಾರ್ವಜನಿಕವಾಗಿ ಮಾತಿನಂತೆ ನಡ್ಕೋಬೇಕು. ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂತ ಹೇಳೋದು, ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೇವೆ, ಕೊಟ್ಟಿದ್ದೇವೆ. ಇನ್ನು ಒಂದೇ ಒಂದು ಗ್ಯಾರಂಟಿ ಜನವರಿನಲ್ಲಿ ಕೊಡ್ತೇವೆ. ಇವೆಲ್ಲ ವೀರಾವೇಶದ ಮಾತುಗಳೆಲ್ಲ ಜನ ನಂಬಲ್ಲ.
ನಮ್ಮ N D A partner Kumaraswamy ಅವರು ಮಾಡಿದ್ರಲ್ಲ ಸಾಲ ಮನ್ನಾನ.
ಆಯ್ತಪ್ಪ, ಕೂತ್ಕೊಳ್ರಿ. ಅವ್ರು ಹೇಳದ ನೀವು, ಅವ್ರು ಮಾಡದ ನೀವು ಹೇಳ್ರಿ ಅಂತಂದ್ರೆ ನೀವು ಅಧಿಕೃತ ವಿರೋಧ ಪಕ್ಷ.
ಹೌದು.
ಮೊನ್ನೆ ಮಾತಾಡಿರೋರು ನೀವು.
ಎನ್ ಡಿ ಎ ಪಾರ್ಟ್ನರ್ ಅಲ್ಲ, ಎಂಬತ್ತು ಎಂಬತ್ತು ಜನ ನಾವಿದ್ದು ನಿಮ್ಮ ಅಧಿಕಾರ ಕೊಡಬಾರ್ದು ಅಂತ ಕರೆದು ಅವ್ರು ಒಂದು ಅಧಿಕಾರ ಕೊಟ್ಟು ನಾವ್ ಹೇಳಿ ಅಷ್ಟು ದುಡ್ಡನ್ನ ಮನ್ನಾ ಮಾಡಿಸ್ತು.
ಹಾ, ಎನ್ ಡಿ ಎ ಪಾರ್ಟ್ನರ್ ಇರ್ಲಿ.